ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ ನೂರ ಅರವತ್ತ್ಮೂರು. ವೈಭವ್ ಕೂಡ ತನ್ನ ಹೆಂಡತಿ ಸನ್ನಿಧಿ ಜೊತೆಯಲ್ಲಿ ಆಫೀಸ್ ಕೆಲಸದ ಮಧ್ಯೆ ಎಲ್ಲಿಗೂ ಹೋಗದೇ ಇದ್ದ ಕಾರಣ, ಸರಿ ಹಾಗೆ ಮಾಡ್ತೀನಿ, ಸಂಜೆ ಏಳು ಗಂಟೆಗೆಲ್ಲ ನಿಮ್ಮ ಮನೇಲಿ ಇರ್ತೀವಿ ಅಂತ ಹೇಳಿ ಕಾಲ್ ಕಟ್ ಮಾಡ್ದ. ಗುಣಶೀಲ ಅವರಿಗಂತೂ ತುಂಬಾ ಖುಷಿಯಾಗಿತ್ತು. ಹೆಣ್ಮಗು ಬೇಕು ಅಂತ ಅವರಿಗೆ ದುಷ್ಯಂತ್ ಚಿಕ್ಕೋನಿದ್ದಾಗಿಂದಲೂ ಆಸೆ ಇತ್ತು. ಆದರೆ ಅವರಿಗೆ ಮಗು ಆಗಲಿಲ್ಲ. ಹಾಗಾಗಿ ಈಗ ಸಿಕ್ಕಿರೋ ಸನ್ನಿಧಿಯನ್ನೇ ತನ್ನ ಮಗಳು ಅಂತ ನಿರ್ಧರಿಸಿದರು. ಆಫೀಸಲ್ಲಿ ಕೆಲಸದಲ್ಲಿ ಮುಳುಗಿದ್ದ ಚಾರ್ವಿಗೆ ಮೊದಲನೇ ದಿನ ಹರ್ಷ ತನ್ನಿಂದ ಅಂತರ ಕಾಯ್ದುಕೊಂಡಿದ್ದು ಅವಳಿಂದ ಯಾಕೋ ಸಹಿಸೋಕೆ ಆಗಲಿಲ್ಲ. ತಾನಾಗಿ ತಾನೇ ಅಂತರ ಕಾಯ್ಕೊಂಡ್ಳು. ಅವನಿಂದ ಈ ಅಂತರವನ್ನು ಅವಳಿಗೆ ಸಹಿಸೋಕೆ ಆಗಲಿಲ್ಲ. ಈಗಲೇ ಹೋಗಿ ತನ್ನ ನಿರ್ಧಾರವನ್ನು ತಿಳಿಸ್ಲಾ ಅಂತ ಅಂದ್ಕೊಂಡ್ಳು. ಮುಂದೆ ಆ ದಿನ ಸಂಜೆ ಏಳು ಗಂಟೆ ಅಷ್ಟರಲ್ಲಿ ವೈಭವ್, ಸನ್ನಿಧಿ ಮತ್ತು ಅವರ ಮಗ ಸೃಜನ್ ಮೂರೂ ಜನನೂ ರಾಜವಂಶಿ ಬಂಗ್ಲೆಗೆ ಬಂದರು. ಗುಣಶೀಲ ಅವರಿಗೆ ಸನ್ನಿಧಿಯನ್ನು ನೋಡಿ ಮನಸ್ಸು ತುಂಬಿ ಬಂದಿತ್ತು. ಅವರ ಮನಸ್ಸು ಮೂವತ್ತು ವರ್ಷದ ಕೆಳಗಡೆ ಹೋಗಿತ್ತು. ದುಷ್ಯಂತ್ ಹುಟ್ಟಿದ ನಂತರ ನನಗೂ ಒಂದು ಹೆಣ್ಮಗು ಆಗಿದ್ರೆ ಇಷ್ಟೇ ಮುದ್ದಾಗಿರ್ತಿದ್ಲು, ಹಾಗೆ ಇದೇ ವಯಸ್ಸಿನವಳೇ ಆಗಿರ್ತಾ ಇದ್ಲು ಅಂತ ಸನ್ನಿಧಿಯನ್ನು ನೋಡಿದ್ದೇ ಅವರ ಕಣ್ಣು ತುಂಬಿ ಬಂತು. ಸನ್ನಿಧಿ ಮನೆ ಒಳಗಡೆ ಬಂದ ತಕ್ಷಣವೇ ಗುಣಶೀಲ ಅವರು ಸನ್ನಿಧಿ ಬಳಿ ಹೋಗಿ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಕಣ್ತುಂಬಿಕೊಂಡು ಅವಳ ಹಣೆಗೆ ಆರತಿಯಿಂದ ಮುತ್ತಿಟ್ರು. ಸನ್ನಿಧಿಗೂ ಕೂಡ ತನ್ನಮ್ಮ ಇದ್ದಾಗ ಇಷ್ಟೇ ಪ್ರೀತಿಯಿಂದ ಮುತ್ತು ಕೊಡ್ತಾ ಇದ್ರು, ನನ್ನನ್ನು ಮುದ್ದು ಮಾಡ್ತಾ ಇದ್ರು ಅಂತ ಅವಳ ಮನಸ್ಸು ತುಂಬಿ ಗುಣಶೀಲ ಅವರನ್ನು ಗಟ್ಟಿಯಾಗಿ ತಪ್ಕೊಂಡ್ಲು. ಅವರಿಬ್ಬರ ಬಾಂಧವ್ಯವನ್ನು ನೋಡಿದ ಮನೆಯವರೆಲ್ಲರೂ ಮೂಕ ವಿಸ್ಮಿತರಾದರು. ಯಾಕಂದರೆ ಇದೇ ಮೊದಲ ಬಾರಿಗೆ ಸನ್ನಿಧಿ ಮತ್ತು ಗುಣಶೀಲ ಅವರು ಮುಖಾಮುಖಿ ಆಗಿದ್ದು. ಆದರೂ ಅವರಿಬ್ಬರ ಒಡನಾಟ ಬಾಂಧವ್ಯವನ್ನು ಕಂಡು ಎಲ್ಲರ ಕಣ್ಣು ತುಂಬಿ ಬಂದಿತ್ತು. ಗುಣಶೀಲ ಅವರ ಅಪ್ಪುಗೆಯಿಂದ ಸನ್ನಿಧಿ ಮನಸ್ಸು ಹಗುರಾಗಿತ್ತು. ಇಷ್ಟು ವರ್ಷದಿಂದ ತಾನು ಕಳ್ಕೊಂಡ ಅಮ್ಮನ ಪ್ರೀತಿ ಇವತ್ತು ಗುಣಶೀಲ ಅವರಿಂದ ಅವಳಿಗೆ ಸಿಕ್ಕಿ ಮನಸ್ಸು ತುಂಬಿ ಅತ್ತಳು. ವೈಭವ್ ಅವರಿಗೆ ಅವರ ತಂದೆ ಎಕ್ಸ್ ಹೋಮ್ ಮಿನಿಸ್ಟರ್ ಆಗಿದ್ದರು. ತಾಯಿ ಪ್ರೀತಿಯನ್ನು ಕೊಡಲು ಅತ್ತೆ ಕೂಡ ಇರಲಿಲ್ಲ. ಅವರ ಮಾವ ಕೂಡ ಸ್ವಲ್ಪ ವರ್ಷಗಳ ಹಿಂದೆ ಮರಣವಾಗಿದ್ದರು. ಹಾಗಾಗಿ ಸನ್ನಿಧಿ ಮನೆಯಲ್ಲಿ ವೈಭವ್, ಸನ್ನಿಧಿ ಮತ್ತು ಸೃಜನ್ ಮೂರೇ ಜನ ಇದ್ದರು. ಅವನಿಗೂ ಯಾರೂ ಹೆಚ್ಚು ಬಳಗ ಇರಲಿಲ್ಲ, ಅವಳಿಗೂ ಯಾರೂ ಬಳಗ ಇರಲಿಲ್ಲ. ಹಾಗಾಗಿ ಗುಣಶೀಲ ಅವರ ಪ್ರೀತಿಗೆ ಮನಸ್ಸೋತಳು ಸನ್ನಿಧಿ. ದುಷ್ಯಂತ್ ಕಡೆ ನೋಡಿದ ಗುಣಶೀಲ ಅವರು, ದುಷ್ಯಂತ್, ಕೊನೆಗೂ ಇಷ್ಟು ವರ್ಷಕ್ಕೆ ನನಗೆ ಮಗಳು ಇಲ್ಲ ಅನ್ನೋ ಕೊರಗನ್ನು ನೀನು ನೀಗಿಸ್ಬಿಟ್ಟೆ ಅಂತ ಖುಷಿಯಾಗಿ ಹೇಳಿದ್ರು ಗುಣಶೀಲ.
ಚಂದ್ರಪಾಲ್ ಅವರು, ಏನಮ್ಮ ಸನ್ನಿಧಿ, ನಿಂಗೆ ಅಮ್ಮ ಮಾತ್ರ ಬೇಕಾ ಅಂತ ಕೇಳುತ್ತಾ ಗುಣಶೀಲ ಅವರ ಪಕ್ಕ ಬಂದು ನಿಂತಾಗ, ನನಗೆ ಅಪ್ಪ ಅಮ್ಮ ಇಬ್ಬರೂ ಪ್ರೀತಿನೂ ಬೇಕು ಅಂತ ಚಂದ್ರಪಾಲ್ ಅವರ ಎದೆಗೆ ಒರಗಿದ್ಲು. ಅವಳನ್ನು ಮೃದುವಾಗಿ ಬಳಸಿದೋರು ತಲೆ ಸವರುತ್ತಾ, ನಿನ್ನ ತಂದೆ ತಾಯಿ ಇಲ್ಲ ಅಂತ ಅಂದ್ಕೋಬೇಡ ಮಗಳೇ, ಇವತ್ತಿಂದ ನಾವೇ ನಿನಗೆ ಅಪ್ಪ ಅಮ್ಮ ಎಲ್ಲನೂ ಅಂತಂದವರು ನಮಗೆ ಒಬ್ಳು ಮಗಳು ಸಿಕ್ಕಳು ಅಂತ ಅವರ ಕೂಡ ಮನಸ್ಸು ತುಂಬಿ ಹೇಳಿದ್ರು. ನಿಜಕ್ಕೂ ವೈಭವ್ ಮನಸ್ಸು ತುಂಬಿ ಬಂದಿತ್ತು. ಯಾಕಂದರೆ ಇಷ್ಟು ವರ್ಷದಲ್ಲಿ ಅವನು ಸನ್ನಿಧಿಯನ್ನು ಖುಷಿಯಾಗಿಡೋಕೆ ಎಷ್ಟೆಲ್ಲ ಪ್ರಯತ್ನ ಮಾಡಿದ್ರೂ ಕೂಡ, ಎಲ್ಲವನ್ನೂ ಕೊಟ್ಟಿದ್ರೂ ಕೂಡ, ಎಲ್ಲರ ಪ್ರೀತಿಯನ್ನು ಕೊಟ್ಟರೂ ತಂದೆ ತಾಯಿ ಪ್ರೀತಿಯನ್ನು ಅವನಿಂದ ಸಂಪೂರ್ಣವಾಗಿ ಕೊಡೋಕೆ ಆಗಿರಲಿಲ್ಲ. ಆದರೆ ಇವತ್ತು ಧೃತಿ ಕಡೆಯಿಂದ ದುಷ್ಯಂತ್ ತನಗೆ ಸಿಕ್ಕು, ದುಷ್ಯಂತ್ ತಂದೆ ತಾಯಿಯಿಂದ ಅವಳಿಗೆ ತಂದೆ ತಾಯಿಯ ಪ್ರೀತಿಯು ಸಿಗುವಂತೆ ಆಯಿತು ಅಂತ ಖುಷಿಪಟ್ಟ ವೈಭವ್. ಹೀಗೆ ಇದ್ರೆ ಎಲ್ಲರೂ ಅಳ್ತಾನೆ ಇರ್ತಾರೆ ಅಂತ ದುಷ್ಯಂತ್ ಎಲ್ಲರ ಗಮನವನ್ನು ಬೇರೆ ಕಡೆಗೆ ಜರುಗಿಸಿ, ದುಷ್ಯಂತ್ ಮತ್ತು ವೈಭವ್ ಆಫೀಸ್ ಕೆಲಸವಾಗಿ ಮಾತಾಡುತ್ತಾ ಒಂದು ಕಡೆ ಹೋದರೆ ಅಜ್ಜಯ್ಯನ ಜೊತೆ ಅಡುಗೆ ಮನೆ ಕೆಲಸದಲ್ಲಿ ನಿರತಳಾಗಿದ್ಲು ಧೃತಿ. ಧೃತಿಗೆ ಸಹಾಯ ಮಾಡೋಕೆ ಸನ್ನಿಧಿ ಮತ್ತು ಗುಣಶೀಲ ಅವರು ಕೂಡ ಹೋದರು. ಚಂದ್ರಪಾಲ್ ಎಲ್ಲರ ಕಡೆಯೂ ಓಡಾಡುತ್ತಾ ಮಾತನಾಡುತ್ತಾ ಸೃಜನ್ ಜೊತೆಗೆ ಖುಷಿ ಖುಷಿಯಾಗಿ ಆಟ ಆಡುತ್ತಾ ಆಟ ಆಡಿಸುತ್ತಾ ಅವನ ಶಾಲೆ ಬಗ್ಗೆ ಮತ್ತು ಫ್ರೆಂಡ್ಸ್ಗಳ ಬಗ್ಗೆ ಕೇಳಿ ತಿಳ್ಕೊತಾ ಇದ್ರು. ಊಟದ ಸಮಯಕ್ಕೆ ಧೃತಿ ಎಲ್ಲರನ್ನ ಊಟಕ್ಕೆ ಕರೆಯೋಕೆ ಅಂತ ಬಂದ್ಲು. ಆಗ ವೈಭವ್ ಧೃತಿ ಕೈಯಲ್ಲಿ ತನ್ನ ಕೈಯಿಟ್ಟು, ನಿನ್ನ ಋಣವನ್ನು ನಾನು ಈ ಜನ್ಮದಲ್ಲಿ ತೀರ್ಸೋಕೆ ಸಾಧ್ಯ ಇಲ್ಲ ಧೃತಿ. ನೀನು ನನಗೆ ಸಿಡ್ನಿಯಲ್ಲಿ ಸಿಗದೆ ಹೋಗಿದ್ರೆ, ನೀನು ನನ್ನ ಕಂಪನಿಗೆ ಬಾರದೆ ಹೋಗಿದ್ರೆ ನೀನು ನನಗೆ ತಂಗಿ ಆಗ್ತಾ ಇರಲಿಲ್ಲ. ನಿನ್ನಿಂದ ದುಷ್ಯಂತ್ ನನಗೆ ಪರಿಚಯ ಆಗಿ ನನ್ನ ಹೆಂಡತಿಗೆ ಇಂತಹ ತುಂಬು ಕುಟುಂಬ ಸಿಗ್ತಾ ಇರಲಿಲ್ಲ ಅಂತ ಭಾವುಕನಾದ. ಅವನ ಕೈ ಮೇಲೆ ತನ್ನ ಕೈಯೊಂದನ್ನು ಇಟ್ಟವಳು, ಹಾಗೆಲ್ಲ ಹೇಳಬೇಡಿ ಅಣ್ಣ, ಯಾರ್ಯಾರು ಯಾವಾಗ ಒಂದಾಗಬೇಕು ಅಂತ ಆ ದೇವರು ಮೊದಲೇ ನಿಶ್ಚಯ ಮಾಡಿರ್ತಾನೆ. ಸಮಯಕ್ಕಾಗಿ ನಾವು ಕಾಯಬೇಕು ಅಷ್ಟೆ. ಇಷ್ಟು ವರ್ಷವಾದ ನಂತರ ಸನ್ನಿಧಿ ಅತ್ತಿಗೆಗೂ ಕೂಡ ಒಂದು ಕುಟುಂಬ ಸಿಕ್ತಲ್ಲ, ಅಷ್ಟೇ ಸಾಕು ಅಂತ ಅವಳು ಕೂಡ ಖುಷಿಪಟ್ಲು. ಅದು ನಿಜಾನೇ ಧೃತಿ, ಆದರೆ ಶ್ರೀಮಂತರ ದುಡ್ಡಿನ ದರ್ಪದಲ್ಲಿ ಮೆರೆಯುವ ಜನರಲ್ಲಿ ಕೇವಲ ಒಂದೇ ಭೇಟಿಯಲ್ಲಿ ನನ್ನ ಹೆಂಡತಿನ ಮಗಳು ಅಂತ ಸ್ವೀಕರಿಸೋದು ಎಲ್ಲಿ ಅಂತ ಕೇಳ್ದ ವೈಭವ್. ಅಣ್ಣ, ಅದೆಲ್ಲ ಅವರ ಮನಸ್ಥಿತಿ ಅಷ್ಟೆ. ದುಡ್ಡು ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಮಾನವೀಯತೆ, ಪ್ರೀತಿ ಅದೆರಡು ಹಂಚಿದಷ್ಟು ದೊಡ್ಡದಾಗುತ್ತಾ ಹೋಗುತ್ತೆ ಹೊರತು ಕಡಿಮೆ ಅಂತೂ ಆಗೋದಿಲ್ಲ. ಹಂಚಿದಷ್ಟು ಹೆಚ್ಚಾಗೋದು ಪ್ರೀತಿ. ಸಾಧ್ಯವಾದಷ್ಟು ದಿನ ನಾವು ನಮ್ಮವರಿಗೆ ಪ್ರೀತಿ ಹಂಚುತ್ತಾ ಎಲ್ಲರನ್ನ ಪ್ರೀತಿ ಮಾಡುತ್ತಾ ಇರಬೇಕು ಅಂತ ವೈಭವ್ಗೆ ಸಮಾಧಾನ ಮಾಡಿದ್ಲು.
ದುಷ್ಯಂತ್ ತನ್ನವಳ ಮನಸ್ಥಿತಿಯನ್ನು ನೋಡಿ ಬೆರಗಾದ. ಇಂತಹ ಒಳ್ಳೆ ಹುಡುಗಿಯನ್ನ ನಾನು ದರಿದ್ರದವಳು, ದರಿದ್ರ ಮುಖ ಅಂತ ಹೇಳಿದ್ದು ನೆನಪು ಮಾಡಿಕೊಂಡು ಅವನ ಮನಸ್ಸು ಮಂಕಾಯ್ತು. ಒಲ್ಲದ ಮನಸ್ಸಿಂದ ಅವಳಿಗೆ ತಾಳಿ ಕಟ್ಟಿದಾಗಿಂದಲೂ ಕೂಡ ಒಂದು ದಿನವೂ ಅವಳನ್ನು ಖುಷಿಯಾಗಿ ಇಟ್ಕೊಂಡಿರಲಿಲ್ಲ ಅವನು. ಕೆಲವು ತಿಂಗಳುಗಳಿಂದ ಮಾತ್ರವೇ ನಾವಿಬ್ಬರು ಖುಷಿ ಖುಷಿಯಾಗಿರೋದು. ಈ ಖುಷಿಯನ್ನ ಯಾರೂ ಕೂಡ ಕಿತ್ಕೊಳ್ಳದೆ ಇರಲಿ ಅಂತ ಮನಸ್ಸು ಪೂರ್ತಿಯಾಗಿ ದೇವರಲ್ಲಿ ಬೇಡ್ಕೊಂಡ. ಆದರೆ ಅವನಿಗೆ ತಿಳಿದಿಲ್ಲ ತನ್ನ ಖುಷಿ ನಾಳೆ ಬೆಳಗ್ಗೆವರೆಗೂ ಮಾತ್ರನೇ ಇರುತ್ತೆ ಅಂತ. ದುಷ್ಯಂತ್ ಮುಖವನ್ನು ಗಮನಿಸಿದ ಅವನು ಯಾಕೆ ಮಂಕಾಗಿದ್ದಾನೆ ಅಂತ ತಿಳಿದು ಟಾಪಿಕ್ ಡೈವರ್ಟ್ ಮಾಡಿದ್ಲು. ಅಣ್ಣ, ದುಷ್ ಇಬ್ರು ಊಟಕ್ಕೆ ಬನ್ನಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ್ಲು. ಅಜ್ಜಯ್ಯ, ಗುಣಶೀಲ ಮತ್ತು ಸನ್ನಿಧಿ ಮೂವರು ಡೈನಿಂಗ್ ಟೇಬಲ್ ಮೇಲೆ ಊಟಕ್ಕೆ ಜೋಡಿಸಿ ಎಲ್ಲರಿಗೂ ಕಾಯುತ್ತಾ ಕೂತ್ಕೊಂಡ್ರು. ಎಲ್ಲರೂ ಬಂದು ಊಟಕ್ಕೆ ಕೂತ್ಕೊಂಡ್ರು. ಸನ್ನಿಧಿ ಮತ್ತು ಧೃತಿ ತಮ್ಮ ಗಂಡಂದಿರ ಪಕ್ಕದಲ್ಲಿ ಮತ್ತೊಂದು ತಟ್ಟೆಯನ್ನು ಹಾಕಿ ಎಲ್ಲರಿಗೂ ಬಡಿಸಿ ಅವರೂ ಬಡಿಸ್ಕೊಂಡು ನಂತರ ಒಟ್ಟಾಗಿ ಎಲ್ಲರೂ ಕೂತು ಮಾತು ಹರಟೆಗಳ ನಡುವೆ ಊಟ ಮಾಡ್ತಾಯಿದ್ರು. ಚಂದ್ರಪಾಲ್ ಅವರು ಸೃಜನ್ಗೆ ಊಟ ಮಾಡಿಸ್ತಾ ಅವನ ಜೊತೆ ಊಟ ಮಾಡ್ತಾ ಕೂತಿದ್ರು. ಆಫೀಸ್ ಕೆಲಸ ಮುಗಿಸಿ ಪಿ ಜಿಗೆ ಬಂದ ಚಾರ್ವಿಗೆ ನಿಜಕ್ಕೂ ಮನಸ್ಸು ನೊಂದಿತ್ತು. ನಾನು ಮಾತಾಡಿಸ್ದೇ ಇದ್ರು ಹರ್ಷ ಸರ್ ಅವರೇ ಕರೆದು ಮಾತಾಡಿಸ್ತಾ ಇದ್ರೂ ಆಗಿತ್ತು ಅಂತ ನೊಂದ್ಕೊಂಡ್ಲು. ಯಾಕಂದರೆ ಒಂದೇ ಒಂದು ದಿನ ಅವನನ್ನು ಮಾತಾಡಿಸ್ದೆ ಅವಳಿಂದ ಇರೋಕ್ಕೆ ಸಾಧ್ಯ ಆಗಲಿಲ್ಲ. ಅಳುತ್ತಲೇ ಬೆಡ್ ಮೇಲೆ ಬೋರಲಾಗಿ ಬಿದ್ದು ಅತ್ತು ಅತ್ತು ಹಾಗೆ ಮಲಗಿದ್ಲು. ಅವಳ ರೂಮಲ್ಲಿ ರೀಮಾ ಕೂಡ ಇರಲಿಲ್ಲ. ಅವಳದ್ದು ಯಾವಾಗಲೂ ನೈಟ್ ಶಿಫ್ಟ್ ಇರ್ತಾ ಇದ್ದಿದ್ರಿಂದ ಚಾರ್ವಿ ಜೊತೆ ಅವಳದ್ದು ವೀಕೆಂಡ್ ಇದ್ದಾಗ ಮಾತ್ರನೇ ಹೆಚ್ಚು ಮಾತುಕತೆ ಆಗಿರ್ತಾ ಇತ್ತು. ಹಾಗಾಗಿ ಅವಳಿಗೆ ಸಮಾಧಾನ ಮಾಡಿ ಊಟವನ್ನು ಮಾಡಿಸೋಕೆ ಕೂಡ ರೀಮಾ ಅಂದು ಇರಲಿಲ್ಲ. ಅತ್ತು ಅತ್ತು ಉಪವಾಸವೇ ಮಲಗಿದ್ಲು ಚಾರ್ವಿ. ಮುಂದಿನ ಸಂಚಿಕೆಯ ಝಲಕ್. ನಿದ್ದೆಗಣ್ಣಲ್ಲಿ ತನ್ನ ಮನೆ ಬಾಗಿಲನ್ನು ತೆಗೆದ ಹರ್ಷನ ಮುಂದೆ ನಿಂತಿದ್ಲು ಚಾರ್ವಿ. ಅವನು ಮನೆ ಒಳಗಡೆ ಬಂದವಳೇ ಬಾಗಿಲನ್ನು ಕ್ಲೋಸ್ ಮಾಡಿದವಳು ಹರ್ಷನನ್ನ ಗಟ್ಟಿಯಾಗಿ ತಬ್ಬಿ ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡಿದ್ಲು. ಗಾಬರಿಗೆ ಬಿದ್ದ ಹರ್ಷ ಅವಳನ್ನ ಏನಾಯಿತು ಅಂತ ಕೇಳ್ದ. I love you Harsha sir ಅಂತ ಮತ್ತಷ್ಟು ಗಟ್ಟಿಯಾಗಿ ತಬ್ಬಿದ್ಲು. ಕಥೆ ಮುಂದುವರಿಯುತ್ತೆ ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಧನ್ಯವಾದಗಳು.